ರಾಜ್ಯದಲ್ಲಿ ನಾವು ಈಗ ಒಂದೇನಂತ ಹೇಳಿದ್ರೆ ನಮ್ಮ ಇಲಾಖೆಯಲ್ಲಿ ಈ ಔಷಧಿ ನಿಯಂತ್ರಣ ಇಲಾಖೆ ಮತ್ತು ಸಾಕಷ್ಟು ತಪಾಸಣೆ ಮಾಡಿಸ್ತಾ ಇದೆ ಇಡೀ ದೇಶದಲ್ಲಿ ಇವತ್ತು ಅತಿ ಹೆಚ್ಚು ಈ ಇಂತರ ಮಾದರಿಗಳನ್ನ ನಾವು ಸಂಗ್ರಹಣೆ ಮಾಡೋದು ತಪಾಸಣೆ ಪರೀಕ್ಷೆ ಮಾಡುವಂಥದ್ದು ಕರ್ನಾಟಕ ಈಗ ಬಹಳ ಮುಂಚೂಣಿಯಲ್ಲಿದೆ ಕೇಂದ್ರದ ಆಡಳಿತದವರು ಕೂಡ ಕರ್ನಾಟಕ ಕೇಂದ್ರಕ್ಕೆ ಕೂಡ ಬರ್ದು ಇದೆ ನಾನು ನೀವು ಈ ತರ ಇಡೀ ಈ ಒಂದು ಔಷಧಿಯ ವಿಚಾರದಲ್ಲಿ ಹೆಚ್ಚು ಪಾರದರ್ಶಕ ಪಾರದರ್ಶಕ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಪತ್ರ ಕೂಡ ಹಿಂದೆಲ್ಲೂ ಬಂದಿದೆ ಮತ್ತು ಇದರ ಈ ವಿಚಾರದಲ್ಲಿ ನಾವೆಲ್ಲರೂ ಹಂಚ್ಕೊಳ್ಬೇಕಾಗ್ತದೆ ಯಾಕಂದ್ರೆ ಮತ್ತು ಮಾಹಿತಿಗಳನ್ನ ನಾವು ಬೇರೆ ರಾಜ್ಯಗಳ ಜೊತೆ ಹಂಚ್ಕೊಳ್ಬೇಕಾಗ್ತದೆ ಯಾಕಂದ್ರೆ ತಯಾರಿಕೆ ಮಾಡೋದು ಒಂದು ಕಡೆ ಇರ್ತದೆ ಮತ್ತು ಅಹ್ ಸರಬರಾಜು ಆಗೋದು ಇನ್ನೊಂದು ಕಡೆ ಇರ್ತದೆ ಮತ್ತೆ ಏನಾಗ್ತದೆ ಇಲ್ಲಿ ಕರ್ನಾಟಕದಲ್ಲಿ ಏನಾದರೂ ಮಾದರಿ ಸರಿ ಇಲ್ಲ ಅಂತ ಗೊತ್ತಾದಾಗ ಇಡೀ ದೇಶಕ್ಕೆ ಗೊತ್ತಾಗಬೇಕು ಅದೇ ರೀತಿ ಬೇರೆ ಯಾವುದೇ ರಾಜ್ಯದಲ್ಲಿ ಏನೇ ಈ ತರ ಒಂದು ಡ್ರಗ್ಸ್ ಸರಿ ಇಲ್ಲ ಅಂತ ಗೊತ್ತಾದಾಗಲಬರಿಕೆ ಅದು ನಮಗೂ ಕೂಡ ಗೊತ್ತಾಗಬೇಕು ಅಂತ ಹೇಳಿ ಒಂದು ವೆಬ್ಸೈಟ್ ಅನ್ನು ಮಾಡಿ ವೆಬ್ಸೈಟ್ ಮುಖಾಂತರ ಇಡೀ ದೇಶಕ್ಕೆ ಗೊತ್ತಾಗುವ ರೀತಿಯಲ್ಲಿ ಮಾಡಬೇಕು ಅಂತ ಕೂಡ ಹೇಳಿದ್ರು ಅದು ಒಂದ್ ಕಡೆ ಏನಂತ ಹೇಳಿದ್ರೆ ಈ ಏನಿದೆ ಈ ಕಾಫ್ ಸಿರಪ್ ಇದು ನಮ್ಮದೆಲ್ಲೂ ಸರಬರಾಜು ಆಗಿಲ್ಲ ಇದು ತಮಿಳ್ನಾಡು ಮಧ್ಯಪ್ರದೇಶ ರಾಜಸ್ಥಾನ ಒರಿಸ್ಸಾ ಮತ್ತು ಪುದುಚೇರಿ ಆ ಒಂದು ಭಾಗದಲ್ಲಿ ಹೆಚ್ಚು ಅದು ಉಪಯೋಗ ಉಪಯೋಗ ಮಾಡಿರುವಂಥದ್ದು ಅದರಿಂದ ಈ ಅತ್ಯಂತ ದುರ್ಘಟನೆ ಆಗಿದೆ ಅಂದರೆ ತಯಾರಿಕೆ ಘಟಕಗಳು ಅವರು ಬೇಜವಾಬ್ದಾರಿ ತರ ಮತ್ತು ಯಾವ ಒಂದು ಏನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ ಪದಾರ್ಥಗಳು ಅದನ್ನು ಉಪಯೋಗಿಸ್ಕೋಬಾರ್ದು ಇದರಲ್ಲಿ ಡೈ ಇಥಿಲೀನ್ ಲೈಕಾಲ್ ಅಂತ ಬರ್ತದೆ ಅದನ್ನು ಉಪಯೋಗಿಸ್ತಾರೆ ಅದನ್ನು ಅದು ಉಪಯೋಗಿಸಬಾರ್ದು ಮತ್ತು ಆ ಪ್ರಮಾಣ ಕೂಡ ಹೆಚ್ಚು ಮಕ್ಕಳಿಗೆ ಅದನ್ನು ಕೊಡೋದ್ರಲ್ಲೂ ಕೂಡ ಎಚ್ಚರಿಕೆ ವಹಿಸ್ಬೇಕು ನಮ್ಮ ಅದರಲ್ಲೂ ಐದು ವರ್ಷಕ್ಕಿಂತ ಇರುವಂತ ಮಕ್ಕಳಿಗೆ ನಾವು ಈ ಕಾಫ್ ಸಿರಪ್ ಅನ್ನ ಉಪಯೋಗ ಮಾಡೋದ್ರೆ ಯಾವುದೇ ಕಾಫ್ ಸಿರಪ್ ಉಪಯೋಗ ಮಾಡೋದು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು ಜಾಸ್ತಿ ಅವರಿಗೆ ಕೊಡಿಸೋದು ಅದರಿಂದ ಈಗ ನಾವು ನಮ್ಮ ಇಲಾಖೆಯಲ್ಲೂ ಕೂಡ ಇವತ್ತು ಒಂದು ಮಾರ್ಗಸೂಚಿ ಅಡ್ವೈಸರಿಯನ್ನು ಕೂಡ ಇದರ ಬಗ್ಗೆ ಬಿಡುಗಡೆ ಮಾಡ್ತಾ ಇರೋದು ಏನು ಅವರಿಗೆ ಯಾವ ರೀತಿ ಎಚ್ಚರಿಕೆಯನ್ನು ವಹಿಸ್ಕೊಡ್ಬೇಕು ಅಂತ ಒಂದು ಇನ್ನೊಂದು ಇದೇ ತರ ಗಳನ್ನ ಬೇರೆ ಕಂಪನಿಗಳು ತಯಾರಿಕೆ ಆಗಿದ್ರು ಅದನ್ನು ಕೂಡ ಮಾದರಿ ಸಂಗ್ರಹಣೆ ಮಾಡಿ ಅದಕ್ಕೆಲ್ಲ ತಪಾಸಣೆ ಮಾಡಿಸ್ಬೇಕು ಅಂತ ನಾನು ನಿನ್ನೆಯಿಂದಲೇ ಆ ಪ್ರಕ್ರಿಯೆ ಶುರು ದಿನ ಪ್ರಕ್ರಿಯೆ ತಕ್ಷಣ ನಾನು ಹೇಳಿದ್ದೆ ಅದೆಲ್ಲ ಈಗ ಸಂಗ್ರಹಣೆ ಮಾಡಿ ದಿವಸ ದಿವ್ಸ ರಿಪೋರ್ಟ್ ಬರ್ತದೆ ಸೊ ಅದನ್ನು ಕೂಡ ಮಾಡಿಸ್ತಾ ಇದ್ದೇವೆ ಎಚ್ಚರಿಕೆ ಕ್ರಮ ಬೇರೆ ಬೇರೆ ನಾವು ಚೆಕ್ ಮಾಡಿಸ್ತಾ